ಅಲ್ಲಲೇ ಸಿದ್ಲಿಂಗ, ಹಿಂಗ್ ಹೇಳ್ತೀನಿ ಅಂತ ಬೇಜಾರಾಗಬೇಡ. ಚೂರು ನಾವೇನಾದ್ರು ಹೈಟ್ ಆಗಿದ್ದಿದ್ರೆ, ಒಂಚೂರು ಹ್ಯಾಂಡ್ಸಮ್ ಆಗಿದ್ದಿದ್ರೆ, ಒಂಚೂರು ಕಲರ್ ಒಂಚೂರು ಬೆಳ್ಳಗಿದ್ದಿದ್ರೆ, ಅಲ್ಲ ಬಿಡು ಏನ್ ಮಾಡೋದು ಅಂತ ನಾನಲ್ರಿ, ನನಗಲ್ರಿ ಹೇಳ್ತಿರೋದು. ಸಾಕಷ್ಟು ಜನ ಹಂಗ ಅನ್ಕೊಂತಿರ್ತಾರೆ, ಅವ್ರಿಗೆ ಅವರೇ ಭರವಸೆ ಕಳ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆ ಭರವಸೆನೇ ಇರಲ್ಲ ಅಂತೀನಿ. ಏ ಅಲ್ಲಪ್ಪ, ನಾನು ಹಿಂಗ್ ಹೇಳ್ತೀನಿ ಅಂತಲ್ಲ, ಕೈ ಕೊಟ್ಟನೆ, ಕಾಲ್ ಕೊಟ್ಟನೆ, ಅತ್ ಕೊಟ್ಟನೆ, ಇತ್ ಕೊಟ್ಟನೆ, ಕೊಟ್ಟಿರೋವೇನು ಅಂತ ತಿಳ್ಕೊಂಡ್ರೆ ಕೊಡ್ಲಿಲ್ದವ್ರ ಕಡೆ ಗಮನ ಯಾಕ್ರಿ, ಕೊಟ್ಟಿರೋರ್ಗೆ ಏನೇನಾರು ಮಾಡ್ರಿ ಅಂತ ನಂದು. ಅಲ್ಲ ಹಿಂಗ್ ಹೇಳ್ತೀನಿ ಅಂತಲ್ಲ ಸಿದ್ಲಿಂಗ, ಆದ್ರೂ ನಮ್ ಜನಕ್ಕೆ 24 ಗಂಟೆ ಸಮಯ ಐತಿ. 24 ಗಂಟೆ ಸಮಯನೂ ಕೂಡ ಅವರಿಗೋಸ್ಕರ ಬದುಕಿರೋ ಕೂಡ ಆಗ್ತಿಲ್ವೋ ಅಂತ ಹೇಳಿ ಒದ್ದಾಡ್ತಾರೆ. ನಾನು ಹೇಳ್ತಿರೋದು 24 ಗಂಟೆ ಬದುಕನ್ನ ಸಂಯಮದಿಂದ, ಸಹಕಾರದಿಂದ, ಸಹಭಾಗಿತ್ವದಿಂದ, ಒಳ್ಳೆತನದಿಂದ, ಒಳ್ಳೆ ವಿಚಾರಗಳಿಗೆ ಭಾಗವಹಿಸಿದ್ರೆ 24 ಗಂಟೆ 74 ಗಂಟೆ ಆಗೋವಷ್ಟು ತಾಕತ್ತನ್ನ ಕೊಡುತ್ತೆ. ಆ 24 ಗಂಟೆಗೆ ಏನೇನೆಲ್ಲ ಮಾಡ್ಬೋದು ಅದನ್ನೆಲ್ಲ ಮಾಡ್ಬೋದು ಅಲ್ವೇನ ಸಿದ್ಲಿಂಗ ಅಂದೆ. ಅದಕ್ಕೆ ಅವನಿದೊಂದು ಸಿದ್ಲಿಂಗ, ಏ ಏನ್ ಮಾಡ್ತೀಯ ಅಲ್ಲಪ್ಪ, ನಿನಗೆ ತಲೆ ಕೆಡಿತೆ ಅಂತ ಏನ್ ಆ ವಿಡಿಯೋ ಮಾಡ್ಕಂತ, ಅಲ್ಲ ವಿಡಿಯೋ ಯಾರು ನೋಡ್ತಾರೆ ಅಂತ. ಅಲ್ಲಲೇ ಸಿದ್ಲಿಂಗ, ವಿಡಿಯೋ ಯಾರು ಮಾಡ್ತಾರೆ ಅಂತ ಹೇಳ್ತೀಯ, ವಿಡಿಯೋನು ನೀನೇ ನೋಡಿದೀಯ, ಆ ವಿಡಿಯೋ ಮಾಡ್ತಿರ್ತೀಯ ಅಂತ ಹೇಳ್ತೀಯ, ಒಂದ್ಮೇಲೆ ನೋಡಿದೀಯಲ್ಲ. ಅಲ್ಲಲೇ ನೋಡಿದೀನಿ, ನಾನೇನೋ ಒಳ್ಳೇನಪ್ಪ ನೋಡಿದೀನಿ, ಬೇರೆಯವ್ರು ನೋಡ್ಬೇಕಲ್ಲೇ ಅಂತ. ಅಲ್ಲಲೇ ಬೇರೆಯವ್ರ ಬಗ್ಗೆ ಚಿಂತೆ ಬಿಟ್ಬಿಡು, ನೀನ್ ನೋಡಿದೀಯಾ, ಅದ್ರ ವಿಚಾರ ಇದಾವ, ತಿಳ್ಕೊಂಡಿದೀಯಾ ಅಂದ್ರೆ ಲೇ ಜನ ಬದ್ಲಾಗಲ್ಲಲೇ ಅಂತಾನೆ. ಅಲ್ಲ ಈ ಜನ ಬದ್ಲಾಗಕ್ ಮುಂಚೆ ನೀನ್ ಬದ್ಲಾಗಲೇ ಸಿದ್ಲಿಂಗ ಅಂದ್ರೆ, ಹೋಗ ಮಾರೇ, ನಾನೊಬ್ಬ ಬದ್ಲಾಗ ಏನ್ ಮಾಡೋಣ, ಇಡೀ ಊರ ಒಂದ್ ಕಡೆಗೆ ಹೋಗ್ತೈತಿ, ನಾನೊಂದ್ ಕಡೆಗೆ ಹೋಗಾಗುತ್ತೆ ಅಂತಾನೆ. ಇದು ಏನು ಇವನು ಸಿದ್ಲಿಂಗ, ಈ ವಿಚಾರ ಬಿಟ್ಬಿಡು, ಒಂದ್ ಕವಿತೆ ಬರ್ತೀನಿ ಹೇಳ್ತೀನಿ ಕೇಳು ಅಂತ ಹೇಳಿ ಒಂದ್ ಕವಿತೆ ಹೇಳ್ದೆ. ಬಿಡನೇನಪ್ಪ ಅಂದೆ. ಹ್ಮ್ ಬಿಡು ಅಂದ. ಮೋಹದ ಬದುಕಿನ ಮಾಯೆಗೊಳಪಡಬೇಡ, ಮೋಹದ ಬದುಕಿನ ಮಾಯೆಗೊಳಪಡಬೇಡ, ಬೇಜಾರಾಗಿದ್ದ ಬರ್ದ್ಬಿಟ್ಟಿದ್ದು. ಆಮೇಲೆ ತಂತ್ರದ ಬದುಕಿದು ಕುತಂತ್ರಕ್ಕೆ ಸಿಲುಕಬೇಡ, ತಂತ್ರದ ಬದುಕಿದು ಕುತಂತ್ರಗಳಿಗೆ ಸಿಲುಕಬೇಡ, ಬರದ ಬದುಕಿದು ಬವಣೆ ಗಂಜ ಬೇಡ, ಬರದ ಬದುಕಿದು ಬವಣೆ ಗಂಜ ಬೇಡ. ಇರೋದೆಷ್ಟ್ ದಿನ ಹೋಗೋದೆಷ್ಟ್ ದಿನ ಯಾಕಲೆ ಅಂಜುತ್ತೀಯ, ಲೇ ಚೆನ್ನಾಗ್ ಬರ್ತೀಯ ಕಳ್ಳೆ, ಒಳ್ಳೆ ರೈಟರ್ ಆಗ್ಬೋದು ಅಂದ. ಅಲ್ಲಲೇ ನೀ ಮಾಜಿ, ನೀನು ನನ್ನ ಒಳ್ಳೆ ರೈಟ್ರು ಅಂತೀಯ, ನಮ್ಮಪ್ಪ ನೋಡ್ರಿ ಲೇ ಆ ನನ್ನ ಮಗು ಸರಿಯಾಗಿ ದನ ಕಾಯಕ್ ಬರಲ್ಲ ಅಂತಾನೆ. ಏನು ಲೇ ಏನಲೇ ಒಬ್ಬೊಬ್ರಿಗೆ ವಿಚಿತ್ರವಾಗಿ ಕಾಣ್ತೀನಲ್ಲ ನಾನು ಯಾಕಲೇ ಅಂತ ನಾನು ಅವ್ನು ಕೇಳಿದೆ. ಅಲ್ಲ ನಿಜ ಹೇಳ್ರಿ, ನೀವು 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 ಕರೆಕ್ಟಾಗಿ ಹೇಳ್ತೀರಾ, ನೀವು ಕರೆಕ್ಟಾಗಿ ಹೇಳ್ರಿ. ಅಲ್ಲ ಈ ಭರವಸೆ ಅನ್ನೋದಿದೆಯಲ್ಲ, ಈ ಭರವಸೆ ಒಪ್ ಅಂತೀವಲ್ಲ, ಇದು ಸಿಂಪಲ್ ಕಣ್ರಿ. ಬದಲಾಗುತ್ತೆ ಅನ್ನೋದ್ರಲ್ಲೇ ಒಪ್ಪಿದೆ, ಬದಲಾವಣೆ ಆಗುತ್ತೆ ಅನ್ನೋದ್ರಲ್ಲೇ ಒಪ್ಪಿದೆ. ಬೆಳಕರಿತು, ರಾತ್ರಿ ಆಯ್ತು, ಮಧ್ಯಾಹ್ನ ಇತ್ತು, ಸಾಯಂಕಾಲ ಆಯ್ತು, ಅಯ್ಯೋ ಮಳೆ ಬಂತು, ಬಿಸಿಲಾಯ್ತು, ಇದ್ರಲ್ಲೇ ಭರವಸೆ ಇದೆ. ಏನೇನ್ ಬದಲಾವಣೆ ಆಗುತ್ತಲ್ಲ, ನಾಳೆ ಸೂರ್ಯ ಹುಡ್ತಾನೆ, ಮುಳುಗ್ತಾನೆ, ಮತ್ತೆ ಹುಡ್ತಾನೆ, ಇದ್ರಲ್ಲೇ ಭರವಸೆ ಇದೆ ಅಂತದ್ರಲ್ಲಿ ನಮ್ ಜೀವನದಲ್ಲಿ ನಾವು ಭರವಸೆ ಯಾಕೆ ಕಳ್ಕೊಬೇಕು? ಅಲ್ಲ ಬದಲಾವಣೆ ಅನ್ನೋದಿದೆ ಅಂದ್ಮೇಲೆ ಭರವಸೆನೂ ಇದೆ, ಆ ಭರವಸೆ ಇದೆ ಅಂದ್ಮೇಲೆ ಬದಲಾವಣೆ ಹಾಗೆ ಆಗುತ್ತೆ, ಆಗುತ್ತ್ರಿ. ಈ ದೇಶ ಬದಲಾಗುತ್ತೆ. ಈ ದೇಶ ಏನ್ ಕಮ್ಮಿ ದೇಶ ಅಲ್ಲ ಕಣ್ರಿ. ನೋಡ್ರಿ, ಸುಭಾಷ್ ಚಂದ್ರ ಬೋಸು ಅವ್ರ ಮಕ್ಕಳು ನೆಕ್ಸ್ಟ್ ಇನ್ನೇನೋ ಆಗ್ದಂಗಿರ್ಬೋದು, ಭಗತ್ ಸಿಂಗ್ ಅವ್ರಿಗೆ ಮದುವೆ ಆಗಿ ಮಕ್ಕಳೇ ಆಗ್ದಂಗಿರ್ಬೋದು, ಅಂಬೇಡ್ಕರ್ ಅವ್ರ ಜನರೇಷನ್ ನೆಕ್ಸ್ಟ್ ಸುಮ್ಮನಾಗಿರ್ಬೋದು, ಅಥವಾ ಇನ್ನೇನೋ ಮಾಡ್ತಿರ್ಬೋದು.
ಆ ಚೈತನ್ಯಗಳು ಇವತ್ತು ಉಳಿದಿದಾವೆ ನೋಡ್ರಿ. ಯೋಚನೆ ಮಾಡ್ರಿ, ಭಗತ್ ಸಿಂಗಿನ ವಿಚಾರಗಳು, ಸುಭಾಷ್ ಚಂದ್ರನ ವಿಚಾರಗಳು, ಅಥವಾ ಇನ್ಯಾರೋ ಗಾಂಧಿ ವಿಚಾರಗಳು, ಇನ್ಯಾರ್ಯಾರ ವಿಚಾರಗಳಿದಾವೋ, ಒಳ್ಳೆ ವಿಚಾರಗಳು, ಅಥವಾ ಯಾರ್ಯಾರ ಏನು ಒಳ್ಳೆತನ ಇದೆಯೋ ಅದೆಲ್ಲದು ಇವತ್ತಿದೆ ಅಂದ್ರೆ ಭಗತ್ ಸಿಂಗ್ ಉಳಿಬೇಕಾಗಿರ್ಲಿಲ್ಲ, ಸುಭಾಷ್ ಚಂದ್ರ ಉಳಿಬೇಕಾಗಿರ್ಲಿಲ್ಲ, ಇನ್ಯಾರೋ ಉಳಿಬೇಕಾಗಿರ್ಲಿಲ್ಲ. ಅವರೆಲ್ಲರೂ ಹೋದ್ರುವೆ, ಅವರು ಹೇಳ್ದವ್ರು ನೆಕ್ಸ್ಟ್ ಬದಲಾಗ್ದಂಗಿದ್ರುವೆ, ಯಾರು ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಅವರು ಇವರು ಎಲ್ಲರೂ ನಿಮಗೆಲ್ಲ ಹೇಳಿರಲ್ಲಪ್ಪ, ನೀವೆಲ್ಲ ಬದಲಾಗ್ದಂಗಿದ್ರುವೆ, ಅವ್ರಿಲ್ಲ ಅಂದ್ರುವೆ ಅವ್ರ ವಿಚಾರಗಳಿದಾವೆ. ಅಲ್ಲಿ ವಿಚಾರಕ್ಕೆ ತಾಕತ್ತೈತ್ರಿ, ಈ ದೇಶದಾಗ ವಿಚಾರಕ್ಕೆ ತಾಕತ್ತೈತ್ರಿ, ಈ ಮಣ್ಣಿಗೆ ಒಂದ್ ಗುಣ ಐತ್ರಿ ಯಪ್ಪ, ಅಲ್ವೇನ್ರಿ? ಈ ಮಣ್ಣಿಗೆ ಒಂದ್ ಏನೋ ತಾಕತ್ತೈತಿ. ಆ ವೈಚಾರಿಕತೆ, ಆ ವಿಚಾರವಂತಿಕೆ, ಅದನ್ನ ವರ್ಷಾನುವರ್ಷದಿಂದ ಕಾಲಾನುಕಾಲದಿಂದನೂ ಕೂಡ ತಗೊಂಡು ಹೋಗುವಂತ ಗುಣ ಐತಿ. ಯಾರ್ ಏನೇ ಮಾಡಿದ್ರು ನಮ್ಮೊಳಗ ಒಂದ್ ಐತ್ ಕಣ್ರಿ. ಆ ಭಗತ್ ಸಿಂಗ್, ಆ ಸುಭಾಷ್ ಚಂದ್ರ ಬೋಸ್ ಅವರು ಅವರೆಲ್ಲ ಇದಾರಲ್ಲ, ಅವರು ಈಗ ಅಲ್ಲಿ ಹುಟ್ಟಂಗಿರ್ಬೋದ್ರಿ, ನಿಮ್ ಮನೆಗ್ ಹುಟ್ಟಿದಾರ್ರಿ, ನಿಮ್ ಪಕ್ಕದ ಮನೆಗ್ ಹುಟ್ಟಿದಾರ್ರಿ, ನಿಜವಾಗ್ಲೂ ಇದಾರ್ ಕಣ್ರಿ. ಆ ವಿಚಾರಗಳು ಹುಟ್ಟಿದಾರ್ ಕಣ್ರಿ, ಆ ಬೀಜಗಳು ಹಾಕಿದಾರ್ ಕಣ್ರಿ. ಒಳ್ಳೊಳ್ಳೆ ವಿಚಾರಗಳಿದಾವೆ. ಅಲ್ಲ, ಯಾಕೆ ಹೇಳ್ತೀನಿ ಅಂದ್ರೆ, ಹೋರಾಟ, ಹಾರಾಟ, ಚೀರಾಟ, ಕೀರಾಟ, ಅದು ಇದು ಬದಲಾವಣೆ ಅಂತ ಬಯಸ್ತಿದ್ದಂತ ಸಂದರ್ಭದಲ್ಲಿ ಅಯ್ಯೋ ಈ ದೇಶ ಬದಲಾಗಲ್ಲ ಅಂತ ಅಂದ್ಕೊಂಡಂತ ನಾನೇ ಪ್ರಜಾಕೀಯ ವಿಚಾರ ಸಿಕ್ಕ ಮೇಲೆ ಅಪ್ಪನ ಈ ದೇಶ ಬದಲಾಗುತ್ತಲೇ, ಈ ದೇಶ ಬದಲಾಗ ಲಕ್ಷ ಲಕ್ಷ ಜನ ಇದಾರಲ್ಲೇ, ಪ್ರಜಾಕೀಯದವರೇ ಕಮ್ಮಿ ಇದಾರೆ, ಆ ಪ್ರಜಾಕೀಯದರ ಇದಾರಲ್ಲ ಅವರೆಲ್ಲರೂ ಸೇರ್ಕೊಂಡು ಆ ವಿಚಾರವಂತಿಕೆ ಇದಂತೆ ಅದಂತೆ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಕ್ಕಂತ ನಿನಗೆ ಭರವಸೆ ಕೊಟ್ಟು, ನನಗೆ ಭರವಸೆ ಕೊಟ್ಟು, ಅಲ್ಲ ಅಲ್ಲ ಇದು ಹಿಂಗಾಗುತ್ತೆ, ತಾಳ್ಮೆ ಇರ್ಲಿ ಅಂತ ಶಕ್ತಿ ಕೊಟ್ಟು ಬಹಳಷ್ಟು ಜನ ಇದಾರೆ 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 ಇದಾರೆ. ಪ್ರಜಾಕೀಯ ಅಂತ ವಿಚಾರವಂತಿಕೆ ಆ ಪಕ್ಷದವರು ಈ ಪಕ್ಷದವರು, ಏನದು ಎಂತದು ಎಡ ಪಕ್ಷ ಬಲ ಪಕ್ಷ, ಆಮೇಲೆ ಏನೋ ಏನೋ ಅಂತಾರಪ್ಪ, ಅದೆಂತದ ಪಕ್ಷ ಪಕ್ಷ ಅಂತ, ಟೋಟಲಿ ರಾಜಕೀಯ ಅಂತ ತಿಳ್ಕೊಂಬಿಡ್ರಿ. ಈ ರಾಜಕೀಯ ಅನ್ನೋದು ಹೋಗ್ಬೇಕು, ಸರಿ ಇಲ್ಲ ಅಂತ ಯಾರಿಗ್ ವಿಚಾರವಂತಿಕೆ ಬರುತ್ತೋ, ಪ್ರಜಾಕೀಯದಲ್ಲಿ ಇದಕ್ಕಿಂತ ವಿಭಿನ್ನವಾಗಿ ಏನೈತಿ ಅಂತ ಅನ್ಸುತ್ತೋ, ಇದು ನನಗೆ ಬೇಕು ಅನ್ಸುತ್ತೋ, ಇದು ನನ್ನ ಜೀವನಕ್ಕೆ ಬೇಕು ಅಂತ ಅನ್ಸುತ್ತೋ, ಅವತ್ತು ಗ್ಯಾರಂಟಿ ಬದಲಾವಣೆ ಆಗುತ್ತಪ್ಪ. ಅವ್ರನ್ನ ಯಾಕ್ರಿ ದೂಷಣೆ ಮಾಡಂಗೈತಿ? ಅವ್ರ ಪಾಪ ಅವತ್ತು ಇವತ್ತು ಹೊಟ್ಟೆ ಪಾಡಿಗೆ ಏನೋ ಮಾಡ್ತವ್ರೆ, ಅವ್ರನ್ನ ದೂಷಣೆ ಮಾಡೋದ್ಕಿಂತನ ಅವರಿಗೂ ಈ ವಿಚಾರ ತಿಳಿಸೋಣ. ಲೇ ನಾನು ರಾಜಕೀಯ ಮಾಡ್ತಿದ್ದವನು, ಪ್ರಜಾಕೀಯದಾಗ ಏನೋ ಐತ್ ಕಣಲೆ, ಗ್ಯಾರಂಟಿ ದೇಶ ಬದಲಾಗುತ್ತೆ ಕಣಲೆ, ಇದು ಎಲ್ಲರಿಗೂ ಒಳ್ಳೇದಾಗುತ್ತೆ ಕಣಲೆ, ಲೇ ನಮ್ಮ ಪಕ್ಕದ ಮನೆಗೂ ಒಳ್ಳೇದಾಗುತ್ತೆ, ನನಗೂ ಒಳ್ಳೇದಾಗುತ್ತೆ, ನಮ್ಮ ಊರಿಗೂ ಒಳ್ಳೇದಾಗುತ್ತೆ ಅಂದಾಗ ಯಾಕೆ ಮಾಡಬಾರ್ದು? ಮಾಡ್ತಾರೆ. ಅದನ್ನ ಫಸ್ಟ್ 9 ಪಾಯಿಂಟ್ ಓದ್ಬೇಕು. ಆಮೇಲೆ ಅವರು ತಮ್ಮ ಶುದ್ಧತೆಗಳನ್ನ ತಾವು ಮಾಡ್ಕೊಬೇಕು. ನಾನು ನನ್ನ ಶುದ್ಧತೆಯನ್ನ ಮಾಡ್ಕೊಂಡಾಗ ಮಾತ್ರ ಈ ವಿಚಾರಗಳನ್ನ ಹೇಳಕ್ ಸಾಧ್ಯ, ಕೇಳಕ್ ಸಾಧ್ಯ. ಇನ್ನೊಂದ್ ಚೂರು ಒಳಗೇನಾರು ಇತ್ತು ಅಂದ್ರೆ ಸರಿಯಾಗಿ ಹೇಳಕ್ಕೂ ಬರಲ್ಲ, ಕಟ್ ಕಟ್ ಹಾಕಿತಿ ಏನೋ ಗೊತ್ತಿಲ್ಲ, ಆದಷ್ಟು ಇದಷ್ಟು ಪದಷ್ಟು ಅಂತೇಳಿ ವಿಡಿಯೋ ಮಾಡ್ತೀನಿ. ನಿಮಗೆ ಅರ್ಥ ಐತಿ ಅನ್ಸುತ್ತೆ. ಏನ್ ಹೇಳ್ರಿ? ಅದೇ ಎಲ್ಲೋದ್ರು ಅಲ್ಲಿಗೆ ಬರ್ತಾರೆ ನನ್ನ ಮಗ ಪ್ರಜಾಕೀಯ ಅಂತೀಯ. ಇಲ್ರಿ, ಭರವಸೆ ಓಪ್ ಓಪ್ ಇಟ್ಕೊಳ್ಳೋಣ, ಎಲ್ಲ ಬದಲಾಗುತ್ತೆ. ಏನಂತೀರಾ? ಆಗುತ್ತೆ. ಈ ವಿಡಿಯೋ ಶೇರ್ ಆಗಲ್ಲ ಅಂತೀರಾ, ಈ ವಿಡಿಯೋನು ಶೇರ್ ಆಗುತ್ತೆ ಅಂತ ಭರವಸೆ ಇಟ್ಕೊಳ್ಳೋಣ. ಈ ವಿಡಿಯೋ ನೋಡಲ್ಲ ಅಂತೀರಾ, ಈ ವಿಡಿಯೋ ನೋಡ್ತಾರಪ್ಪ ಅಂತ ಭರವಸೆ ಇಟ್ಕೊಳ್ಳೋಣ. ಇದ್ರ ಒಬ್ಬ ಬದಲಾಗಲ್ವೇ? ಲೇ ಒಬ್ಬ ಗ್ಯಾರಂಟಿ ಬದಲಾಗ್ತಾನೆ ಭರವಸೆ ಇಟ್ಕೊಳ್ಳೋಣ. ಬರ್ತೀನಪ್ಪ, ಬರಲ್ಲ? ಭರವಸೆ ಇರ್ಬೇಕ್ರಿ.